ಪರಿಸರ ತುಂಬ ಹಾಳಾಗಿದೆ. ಅದರಿಂದ ದೊಡ್ಡ ದೊಡ್ಡ ಅನಾಹುತಗಳು ಆಗ್ತಾ ಇದ್ದಾವೆ. ಭೂಮಿ ಬಿಸಿ ಆಗ್ತಾ ಇದೆ. ತಾಪಮಾನ ತುಂಬ ಏರಿಕೆಯಾಗಿ ಋತುಮಾನಗಳೇ ಬದಲಾಗ್ತಿವೆ. ಹವಾಮಾನದ ವೈಪರೀತ್ಯಗಳನ್ನು ನಾವು ಕಾಣ್ತಾ ಇದ್ದೀವಿ. ಜೀವ ಸಂಕುಲಗಳು ಬಹಳ ತೊಂದರೆಯಲ್ಲಿದ್ದಾವೆ. ಅತಿವೃಷ್ಟಿಯ ನಂತರವೂ ಕೂಡ ನಾವು ಜಲಕ್ಷಾಮವನ್ನು ಕಾಣ್ತಾ ಇದ್ದೀವಿ. ಅರಣ್ಯ ಮತ್ತು ಜೀವ ವೈವಿಧ್ಯದ ನಾಶದಿಂದಾಗಿ ಇಡೀ ಜಗತ್ತು ದೊಡ್ಡ ಸಂಕಷ್ಟವನ್ನೇ ಎದುರಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮನ್ನ ರಕ್ಷಿಸಿಕೊಳ್ಳೋದ್ರ ಜೊತೆಗೆ ಇತರ ಜೀವಿಗಳನ್ನು ಕೂಡ ರಕ್ಷಿಸಬೇಕಾಗಿದೆ. ಅದಕ್ಕಾಗಿ ಪರಿಸರವನ್ನು ನಾವು ಉಳಿಸಿ ಬೆಳೆಸಬೇಕಾದಂಥ ದೊಡ್ಡ ಜವಾಬ್ದಾರಿಕೆ ನಮ್ಮಗಳ ಮೇಲೆ. ಪರಿಸರವನ್ನು ಸಮೃದ್ಧಗೊಳಿಸಿ ಮುಂದಿನ ತಲೆಮಾರಿಗೆ ನಾವು ಹಸ್ತಾಂತರಿಸಬೇಕು. ಆ ದಿಕ್ಕಿನಲ್ಲಿ ಎಲ್ಲರೂ ಕೂಡ ಯೋಚನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಒಂದು ಉದಾಹರಣೆಯನ್ನು ಇಲ್ಲಿ ಕೊಡಲಿಕ್ಕೆ ನಾನು ಬಯಸ್ತೀನಿ. ಜಪಾನ್ ದೇಶದ ಟೋಕಿಯೋ ಮತ್ತು ನಗೋಯಾ ಮಧ್ಯೆ ಹೈ ಸ್ಪೀಡ್ ರೈಲು ಮಾರ್ಗವನ್ನು ನಿರ್ಮಾಣ ಮಾಡಲಿಕ್ಕಾಗಿ ರೈಲ್ವೆ ಇಲಾಖೆಯವರು ಜಪಾನ್ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಾರೆ. ಯಾವುದೇ ಅಭಿವೃದ್ಧಿ ಯೋಜನೆ ಮಾಡಬೇಕಾದ್ರೂ ಕೂಡ ಪರಿಸರಕ್ಕೆ ಹಾನಿಯಾಗದಂತೆ ಮಾಡಬೇಕು ಅಂತಕ್ಕಂಥದ್ದು ಜಪಾನ್ ದೇಶದ ಉದ್ದೇಶ. ಆದರೆ ಒಂದೇ ಒಂದು ಕಾರಣಕ್ಕೆ ಸರ್ಕಾರ ಅನುಮತಿ ನೀಡಲಿಕ್ಕೆ ನಿರಾಕರಣೆ ಮಾಡ್ತು. ಏನದು ಕಾರಣ? ಅವರೇನು ಹೈಸ್ಪೀಡ್ ರೈಲು ಮಾರ್ಗವನ್ನು ಯೋಜನೆಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಿದ್ರು. ಅಲ್ಲಿ ಒಂದು 140 ವರ್ಷದ ಅಪರೂಪದ ತಳಿಯ ಒಂದು ಹಳೆಯ ಮರ ಅಡ್ಡ ಬರ್ತಿತ್ತು. ಅದನ್ನು ತೆಗಿಬೇಕು ಅಂತೇಳಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ರು. ಸರ್ಕಾರ ಆ ಯೋಜನೆಯನ್ನು ಒಪ್ಕೊಳ್ಳಿಲ್ಲ. ಅಂತಹ ಮರವನ್ನು ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಹೊಣೆ ಆಗಬೇಕು. ರೈಲ್ವೆ ಮಾರ್ಗ ಬೇಕಾದ್ರೆ ಬದಲಾಯಿಸಬಹುದು, ಆದರೆ ಆ ತಳಿಯ ಇನ್ನೊಂದು ಮರವನ್ನ ಸೃಷ್ಟಿ ಮಾಡೋದು ಕಷ್ಟ, ನಾಶ ಮಾಡಿದ್ರಿ ಅಂತೇಳಿ ಅದಕ್ಕೆ ಸರ್ಕಾರ ಒಪ್ಪಿಗೆ ಕೊಡಲಿಲ್ಲ.
ಅವ್ರು ಕಿತ್ತು ಬೇರೆ ಕಡೆ ನೆಡ್ತೀವಿ ಆ ದೊಡ್ಡ ಮರವನ್ನ ಅಂತ ಹೇಳಿದ್ರು. ಅಷ್ಟು ವಿಶಾಲವಾದಂತಹ ಬೇರುಗಳಿರುವ ಮರಗಳನ್ನು ನೆಡ್ತಕ್ಕಂಥದ್ದು ಪ್ರಾಯೋಗಿಕವಾಗಿ ಸರಿಯಲ್ಲ ಅಂತ ಹೇಳಿ ಸರ್ಕಾರ ಮತ್ತೆ ನಿರಾಕರಿಸ್ತು. ಮತ್ತೊಂದು ಪ್ರಸ್ತಾವನೆ ಸಲ್ಲಿಸಿದ್ರು, ಅದರ ಬದಲಿಗೆ 1000 ಗಿಡಗಳನ್ನು ನೆಡ್ತೀವಿ ಅಂತ ಹೇಳಿ. ಸರ್ಕಾರದ ಅಭಿಪ್ರಾಯವೇ ಬೇರೆ ಇತ್ತು. ನೀವು 1000 ಗಿಡ ನೆಡಬಹುದು, ಆದರೆ 140 ವರ್ಷಗಳ ಮರವನ್ನ ಸಾಯಿಸ್ಲಿಕ್ಕೆ ನಾವು ಬಿಡೋದಿಲ್ಲ, ಅದಕ್ಕೆ ಪರಿಹಾರ ಆಗೋದಿಲ್ಲ ಅಂತ ಹೇಳ್ತಾರೆ. ಆ 1000 ಗಿಡಗಳು ಬೆಳೆದು ಪರಿಸರವನ್ನು ರಕ್ಷಣೆ ಮಾಡಲಿಕ್ಕೆ ಕನಿಷ್ಠ 20ರಿಂದ 30 ವರ್ಷ ಬೇಕಾಗ್ತದೆ. ನೀವು ಅದೇ ಜಾಗದಲ್ಲಿ ಒಬ್ಬ ಮನುಷ್ಯನನ್ನ ಕಲ್ಪಿಸ್ಕೊಳ್ಳಿ ಅಂತೇಳಿ ಮತ್ತೆ ವಾಪಸ್ಸಾಗ್ತದೆ. ಆಗ ರೈಲು ಇಲಾಖೆಗೆ ಬೇರೆ ಮಾರ್ಗ ಇರಲಿಲ್ಲ, ಬದಲಿ ಮಾರ್ಗವನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದು 1.5 ಕಿಲೋಮೀಟರು ಬಳಸಿ ಹೋಗ್ಬೇಕಾಗ್ತದೆ ಆ ಒಂದು ಮರ ಉಳಿಸ್ಲಿಕ್ಕಾಗಿ. ಅದರಿಂದ ಸರ್ಕಾರಕ್ಕೆ 210 ಕೋಟಿ ಯೆನ್ ಖರ್ಚಾಗ್ತದೆ. ಆ ರೈಲು ಇಲಾಖೆ ಆ ಯೋಜನೆ ಸಲ್ಲಿಸಿದ ಕೇವಲ 5 ದಿನಗಳಲ್ಲಿಯೇ ಆ ಪ್ರಸ್ತಾವನೆಗೆ ಅನುಮತಿ ದೊರಕ್ತದೆ. ಒಂದು ಮರ ಉಳಿಸ್ಲಿಕ್ಕಾಗಿ 210 ಕೋಟಿ ಯೆನ್ ಖರ್ಚು ಮಾಡುತ್ತೆ. ಸರ್ಕಾರ ಹೇಳ್ತು, ಜನರಿಗೆ ಗೊತ್ತಾಗ್ಲಿ, ಪರಿಸರ ಕಾಳಜಿ ಇನ್ನಷ್ಟು ಜಾಗೃತವಾಗಲಿ, ಒಂದು ಮರಕ್ಕಾಗಿ ಇಷ್ಟೊಂದು ದೊಡ್ಡ ನಿರ್ಧಾರವನ್ನ ಜಪಾನ್ ಸರ್ಕಾರ ತಗೊಳ್ತು ಎಂಬುದು ಜಗತ್ತಿಗೂ ಗೊತ್ತಾಗಲಿ. ಪ್ರಗತಿ ಹೆಸರಿನಲ್ಲಿ ಪ್ರಕೃತಿಯನ್ನ, ಪರಿಸರವನ್ನ ಧ್ವಂಸ ಮಾಡಬಾರದು ಎಂಬತಕ್ಕಂಥ ಸಂದೇಶವನ್ನ ಇಡೀ ಜಗತ್ತಿಗೆ ಕೊಡ್ತು. ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕು. ವಿಕಾಸ ಮತ್ತು ಪರಿಸರದ ರಕ್ಷಣೆ ಒಂದೇ ಹಾದಿಯಲ್ಲಿ ಸಾಗಬೇಕು ಅಂತಕ್ಕಂಥದ್ದು ಅವ್ರ ಉದ್ದೇಶ. ಇಂಥ ಸನ್ನಿವೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಮರಗಳನ್ನ ನೂರಾರು ಸಂಖ್ಯೆಯಲ್ಲಿ ಯಾವುದೇ ಆಲೋಚನೆ ಇಲ್ದನೆ, ಪರಿಸರದ ಕಾಳಜಿ ಇಲ್ದನೆ ನಾಶ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಹೆಸರಿನಲ್ಲಿ ನಿರಂತರವಾಗಿ ಮರಗಳನ್ನ ಕಡಿತಕ್ಕಂಥದ್ದನ್ನ ನಾವೆಲ್ಲ ತಡಿತೀವಿ ಅಂತೇಳಿ ಸಂಕಲ್ಪ ಮಾಡಲೇಬೇಕಾಗಿದೆ.
ಜನ್ಮ ಕೊಟ್ಟ ತಾಯಿಗೆ ಸಮಾನವಾದಂಥ ಈ ಭೂತಾಯಿಯ ಧ್ವಂಸವನ್ನು ನಾವೆಲ್ಲರೂ ತಡೆಗಟ್ಟೋಣ. ಮುಂದಿನ ಪೀಳಿಗೆಗೆ ವಾಸ ಯೋಗ್ಯವಾದಂತಹ ಪರಿಸರವನ್ನು ಬಿಟ್ಕೊಟ್ಟೋಗ್ಲಿಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕು. ಸಹಕರಿಸದೇ ಇದ್ದರೆ, ನಾವು ಪರಿಸರವನ್ನು ರಕ್ಷಣೆ ಮಾಡದೇ ಇದ್ದರೆ, ಮುಂದಿನ ಪೀಳಿಗೆಗೆ ನಾವು ಸ್ವರ್ಗ ಕೊಡೋದಿಲ್ಲ, ನರಕ ತೋರಿಸ್ಕೊಟ್ಟು ಹೋಗೋದು ಹೋದಂಗೆ ಆಗ್ತದೆ. ಮುಂದಿನ ಪೀಳಿಗೆಯ ಜನರಿಗೆ ಕುಡಿಯೋದಕ್ಕೆ ಶುದ್ಧವಾದ ನೀರು, ಕುಡಿಯೋದಕ್ಕೆ ಉಸಿರಾಡೋಕ್ಕೆ ಶುದ್ಧವಾದ ಗಾಳಿ, ಶುದ್ಧವಾದ ಆಹಾರವನ್ನು ಕೊಡ್ತಕ್ಕಂಥ ದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆ ದಿಕ್ಕಿನಲ್ಲಿ ಪ್ರಯತ್ನ ಮಾಡೋಣ ಎಂಬತಕ್ಕಂಥ ವಿನಮ್ರವಾದ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಜೂನ್ 5 ವಿಶ್ವ ಪರಿಸರ ದಿನ. ನಾವೆಲ್ಲರೂ ಗಿಡ ನೆಟ್ಟು ಸಂಭ್ರಮಿಸಬೇಕಾಗಿರ್ತಕ್ಕಂಥ ದಿನ ಅದು. ಆದರೆ ನನ್ನ ಅಭಿಪ್ರಾಯದಲ್ಲಿ ಅದು ಸಂಕಷ್ಟದ ದಿನ ಎಂದೇ ನಾನು ಭಾವಿಸುತ್ತೇನೆ. ಕಾರಣ, ಇರುವ ಮರಗಳನ್ನು ಕಡಿದು ಪರಿಸರಕ್ಕೆ ದೊಡ್ಡ ಹಾನಿ ಉಂಟಾಗ್ತಾ ಇದೆ. ಆ ದಿಕ್ಕಿನಲ್ಲಿ ಆಡಳಿತವನ್ನು ಜಾಗೃತಗೊಳಿಸಲಿಕ್ಕೆ, ಎಚ್ಚರಿಸಲಿಕ್ಕೆ ರಾಜ್ಯದ ಗಣ್ಯಾತಿ ಗಣ್ಯರೆಲ್ಲರೂ, ಮಠಾಧೀಶರುಗಳು ಕೂಡ ಸೇರಿದಂಗೆ, ಮಾಧ್ಯಮದವರು ಕೂಡ ಸೇರಿದಂಗೆ ಬೆಂಗಳೂರಿನ ಕಂಟೋನ್ಮೆಂಟ್ ರೈಲ್ವೆ ಕಾಲೋನಿಯಲ್ಲಿ ಬೆಳಗ್ಗೆ 10:30 ಗಂಟೆಗೆ ವೃಕ್ಷ ರಕ್ಷ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನೀವೆಲ್ಲರೂ ಬಂದು ಸಹಕರಿಸಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಿದ್ದೀವಿ.